ಕೃಷ್ಣದೇವರಾಯ. ನನ್ನ ಮಗ ಚಿಕ್ಕವನಿಂದಲೇ ಅವನಿಗೆ ಹಿಸ್ಟ್ರಿ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಅವನು ಓದಿದ್ದು ಡರಮ್ ಯೂನಿವರ್ಸಿಟಿನಲ್ಲೇ, ಯು ಕೆನಲ್ಲಿ ಓದಿದ್ದಾನೆ, ಹಿಸ್ಟ್ರಿನೇ ಓದಿದ್ದಾನೆ. ಸೊ ಅವನು ಚಿಕ್ಕವನಿದ್ದಾಗ ಒಂದು ಸಣ್ಣ ಕಥೆ ಬರೆದಿದ್ದ. ಸೊ ಒಂದು ಪುಸ್ತಕ ಪ್ರಿಂಟ್ ಮಾಡಿಸಿ ಅವನಿಗೆ ಎಂಕರೇಜ್ ಮಾಡಲಿಕ್ಕೆ ಅದನ್ನ ಪ್ರಿಂಟ್ ಮಾಡಿ ಎಲ್ಲ ಫ್ರೆಂಡ್ಸಿಗೆಲ್ಲ ಕೊಟ್ಟಿದ್ವಿ. ಸೊ ಈಗ ಕಾಲೇಜ್ನಲ್ಲಿ, ಫೈನಲ್ ಇಯರ್ ಕಾಲೇಜ್ನಲ್ಲಿ ಈ ಪುಸ್ತಕ ಬರೆದಿದ್ದಾನೆ. ಸೊ ಇದು ಅಂದರೆ ಟ್ರಿಲಜಿ ಇದೆ, ಮೂರು ವಾಲ್ಯೂಮ್ಸ್ ಬರ್ತವೆ ಇದು.
ಎಡಿಷನ್.
ಸೊ ಈ ಕಾಲದಲ್ಲಿ ಹುಡುಗರು ತುಂಬ ಕಡಿಮೆ ಓದೋದು ಎಲ್ಲ. ಸೊ ಅದಕ್ಕೆ ನಾನು ಇವನಿಗೆ ಯಾವಾಗಲೂ ಯಾವ ಬುಕ್ ಬೇಕು ತಗೋಬೋದು, ಅದರಲ್ಲಿ ಏನು ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
ಇದರ ಫಸ್ಟಿಂದ ಇಂಟ್ರೆಸ್ಟ್ ಇತ್ತಾ ಓದೋದ್ರ ಬಗ್ಗೆ, ಬರೆಯೋದ್ರ ಬಗ್ಗೆ?
ಹಾಂ, ಚಿಕ್ಕ ಚಿಕ್ಕವನಿಂದಾಗಿಂದ ಅವನಿಗೆ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಅಮೇರಿಕನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ನಮ್ಮ ಮನೆಯವರು ಲೈಬ್ರರಿನಿಂದ ಒಂದು ಇಪ್ಪತ್ತು ಮೂವತ್ತು ಬುಕ್ಸ್ ತಂದು ಇವನಿಗೆ ಓದಿ, ಅವನು ಮೂರು ವರ್ಷ ಮೂ ಮೂರು ವರ್ಷ ವಯಸ್ಸಿದ್ದಾಗ ಅವಾಗ ಓದ್ತಾ ಇದ್ವಿ. ಸೊ ಆ ಅಭ್ಯಾಸ ಅವನಿಗೆ ಆವಾಗಿಂದನೇ ಓದೋದೊಂದು ರುಚಿ ಬಂದಿದೆ. ಸೊ ಆವಾಗಿಂದನೇ ಓದ್ತಾ ಇದ್ದಾನೆ, ಈಗ ಬರಿತಾನೂ ಇದ್ದಾನೆ. ಮತ್ತು ನಮ್ಮ ವಿಜಯನಗರ ನಮ್ಮ ಇತಿಹಾಸ ಬಗ್ಗೆನೇ ಈಗ ಬರೆದಿದ್ದಾನೆ ಇದರಲ್ಲಿ.
ಓಕೆ.